ಟೆಂಡರ್ ಕೂಡ ಆಗಿದೆ, ಏಜೆನ್ಸಿ ಕೂಡ ಫಿಕ್ಸ್ ಆಗಿದೆ. ಈ ಶಂಕುಸ್ಥಾಪನೆ ಆದಮೇಲೆ ಕೆಲಸ ಪ್ರಾರಂಭ. ಇವತ್ತು ಇಷ್ಟೊಂದು ದೊಡ್ಡ ಪ್ರಮಾಣದ ಯೋಜನೆ ಜಾರಿ ಆಗಬೇಕಾದ್ರೆ ಇದಕ್ಕೆ ಕಾರಣ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು ಲಕ್ಷ್ಮಣ್ ಸವದಿ ಅಂತಕ್ಕಂಥದ್ದನ್ನು ಮರೆಯಲು ಸಾಧ್ಯ ಇಲ್ಲ. ಅವ್ರು ಹೇಳಿದ್ರು, ಅವ್ರು ಭಾಷಣ ಮಾಡುವಾಗ, ಈ ಜನ ನಿಮ್ಮನ್ನು ಮರೆಯಲ್ಲ, ಈ ಜನ ನಮ್ಮನ್ನು ಮರೆಯಲ್ಲ, ನಿಮ್ಮನ್ನು ಮರೆಯಲ್ಲ. ನಾನು ಲಕ್ಷ್ಮಣ್ ಸವದಿ ಅವರನ್ನ ಜ್ಞಾಪಕ ಇಟ್ಕೋಬೇಕು, ಜೊತೆಗೆ ಕಾಂಗ್ರೆಸ್ ಸರ್ಕಾರವನ್ನು ಕೂಡ ಜ್ಞಾಪಕ ಇಟ್ಕೋಬೇಕು ಅಲ್ವಾ? ನಮ್ಮ ಮೊದಲನೇ ಆದ್ಯತೆ ಎಲ್ಲೆಲ್ಲಿ ನೀರು ಲಭ್ಯತೆ ಇದೆ, ಒಂದು ತೊಟ್ಟು ಹನಿ ನೀರನ್ನು ಕೂಡ ರೈತರಿಗೆ ಬಳಸಬೇಕು ಅಂತ. ಪ್ರತಿ ಒಂದು ತೊಟ್ಟು ಹನಿ ನೀರು ಅದನ್ನ ರೈತ ಜಮೀನುಗಳಿಗೆ ಹರಿಸಬೇಕು, ನೀರಾವರಿ ಮಾಡಿಕೊಡ್ಬೇಕು. ಅದು ನಮ್ಮ ಉದ್ದೇಶ. ಯಾಕಂತಂದ್ರೆ ಲಭ್ಯ ಇರ್ತಕ್ಕಂಥ ನೀರನ್ನು ರೈತರು ಕೊಡದೆ ಹೋದರೆ ಅದು ವೇಸ್ಟ್ ಆಗೋಗಿ ಸಮುದ್ರಕ್ಕೆ ಸೇರ್ತಕ್ಕಂಥದ್ದು ಅಥವಾ ಅದು ಉಪಯೋಗ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಆಗ್ತದೆ. ಅದಕ್ಕೋಸ್ಕರ ಈ ಯೋಜನೆ ನಾನು ಈ ಅಥಣಿ ತಾಲೂಕಿನ ಪೂರ್ವ ಭಾಗ, ಅಥಣಿ ತಾಲೂಕಿನ ಪೂರ್ವ ಭಾಗ ಎತ್ತರವಾದಂಥ ಸ್ಥಳದಲ್ಲಿರ್ತಕ್ಕಂಥದ್ದು. ಅವ್ರಿಗೆ ಕೇಳ್ತಾ ಹೇಳ್ತಾ ಇದ್ರು ಸವದಿಯವರು, ಈ ಯೋಜನೆ ಸಂಪೂರ್ಣ ಜಾರಿ ಆದರೆ ಅಥಣಿ ತಾಲೂಕಿನಲ್ಲಿ ತೊಂಬತ್ತೈದು ಪರ್ಸೆಂಟ್ ನೀರಾವರಿ ಆಗ್ತದೆ. ಎಷ್ಟು ಪರ್ಸೆಂಟ್ ಆಗುತ್ತೆ? ತೊಂಬತ್ತೆಂಟು ಪರ್ಸೆಂಟ್, ತೊಂಬತ್ತೈದು ಪರ್ಸೆಂಟ್ ನೀರಾವರಿ ಆಗ್ತದೆ. ಇದರಿಂದ ಸುಮಾರು ಇಪ್ಪತ್ತು ಹೆಕ್ಟೇರ್ ಅಂತಂದ್ರೆ ಐವತ್ತು ಸಾವಿರ ಎಕರೆ, ಐವತ್ತು ಸಾವಿರ ಎಕರೆ ಪ್ರದೇಶಕ್ಕೆ ನೀರಾವರಿ ಕೊಡ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಕೆರೆಗಳನ್ನ ತುಂಬಿಸ್ತಕ್ಕಂಥದ್ದು, ಕೆರೆಗಳನ್ನ ತುಂಬಿಸ್ತಕ್ಕಂಥ ಯೋಜನೆ. ಕೆರೆಗಳು ತುಂಬಿದ್ರೆ ಇವತ್ತು ಅನೇಕ ಸಾರಿ ಮಳೆ ಅಭಾವದಿಂದ ಅಂತರ್ಜಲ ಕೆಳಕ್ಕೆ ಹೊಟ್ಟೋಗ್ಬಿಟ್ಟಿದೆ, ಅಂತರ್ಜಲ ಕೆಳಗಡೆ ಹೋಗಿದೆ. ಈ ಅಂತರ್ಜಲ ಮತ್ತೆ ಮೇಲೆ ಬರಬೇಕಾದ್ರೆ ಕೆರೆಗಳಲ್ಲಿ ನೀರು ತುಂಬಿದ್ರೆ ಮಾತ್ರ. ಕೆರೆಗಳೆಲ್ಲ ಒಣಗೋಗಿರೋದ್ರಿಂದ ಅಂತರ್ಜಲ ಕಡಿಮೆ ಆಗಿದೆ. ಕೆರೆಗಳಿಗೆ ನೀರು ತುಂಬಿದ್ರೆ ಮತ್ತೆ ಅಂತರ್ಜಲ ಮೇಲಕ್ಕೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಕೆರೆಗಳು ತುಂಬಿಸ್ತಕ್ಕಂಥದ್ದು ನೀರಾವರಿ ಯೋಜನೆ ಮಾಡ್ತಾರೆ. ನೀರಾವರಿ ನೀರಾವರಿ ಮಾಡಿ.